ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸಚಿವ Shivaraj Tangadagi ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿಗೆ ಐದು ಪ್ರಶ್ನೆಗಳನ್ನ ಕೇಳಿದ್ದಾರೆ ಸಚಿವ Shivaraj Tangadagi. ಆ ಐದು ಪ್ರಶ್ನೆಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಮೊದಲು ಉತ್ತರ ಕೊಡ್ಲಿ. ಎಲ್ಲಾ ಅಕೌಂಟ್ಗೂ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರಿ ಅಲ್ವಾ, ಹಾಕಿದ್ರಾ? ದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರಿ, ಲಕ್ಷಗಟ್ಟಲೆ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂದ್ರಿ, ಎಲ್ಲಿ ಉದ್ಯೋಗ ಸೃಷ್ಟಿ ಮಾಡಿದ್ರಿ? ರೈತರ ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರಿ, ಆದಾಯ ಡಬಲ್ ಆಯ್ತಾ? ಆಗ್ಲಿಲ್ಲ. ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಅಂದ್ರಿ, ನೂರು ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀವಿ ಅಂತ ಇಂತಿಂತ ನಗರಗಳನ್ನ ಘೋಷಣೆ ಮಾಡಿದ್ರಿ, ಎಲ್ಲಿ ಸ್ಮಾರ್ಟ್ ಸಿಟಿ ಆದ್ವು? ಪುಲ್ವಾಮಾ ದಾಳಿಯಾಗಿ ಐದು ವರ್ಷ ಆಯ್ತು, ಅಲ್ಲಿ ಆರ್ ಡಿ ಕೆ ಎಲ್ಲಿಂದ ಬಂತು ಅಂತ ಹೇಳಿ ತನಿಖೆ ಮಾಡಿಸಿ ನೋಡೋಣ, ಜನರಿಗೆ ಇದೆಲ್ಲದ್ರ ಬಗ್ಗೆ ಉತ್ತರ ಕೊಡಿ ಅಂತ Shivaraj Tangadagi ನರೇಂದ್ರ ಮೋದಿಗೆ ಸವಾಲೆಸೆದಿದ್ದಾರೆ.
ಇಪ್ಪತ್ತೆರಡು ಜನ ಬಿ ಜೆ ಪಿಯವರಿಗೆ ಬಡವರಿಗೆ ದುಡ್ಡು ಕೊಡೋದನ್ನು ಕಂಡ್ರೆ ಅಸೂಯೆ ಜಾಸ್ತಿ. ಅವರು ಈ ದೇಶದೊಳಗೆ ಬರೀ ಇಪ್ಪತ್ತೆರಡು ಜನ ಮಾತ್ರ ಇರಬೇಕು ಅಂತ ಆಸೆ ಪಡ್ತಾರೆ. ಬರೀ ಇಪ್ಪತ್ತೆರಡು ಜನ, ಅದರೊಳಗೆ ಇಬ್ಬರೇ ಇಬ್ಬರು ಇರ್ಬೇಕಂತ ಆಸೆ ಪಡೋದು ಅವರು. ಒಂದು ಮಾರೋರಿಬ್ಬರು, ತಗೊಳೋರು ಇಬ್ಬರು. ಮಾರೋರು ಮೋದಿಯವರು ಮತ್ತು ಅಮಿತ್ ಶಾ ಅವರು, ತಗೊಂಡವರು ಅದಾನಿ ಮತ್ತು ಅಂಬಾನಿ. ಇವರಿಬ್ಬರೇ ಇದ್ದರೆ ಸಾಕು. ನಾವು ಹಂಗಿಲ್ಲ. ಗ್ಯಾರಂಟಿ ಯೋಜನೆ ಅಂದರೆ ಈ ದೇಶದಾಗಿರುವಂಥ ಬಡತನಗಿರುವಂಥ ಪ್ರತಿಯೊಬ್ಬರಿಗೆ ಅವರ ಈ ದೇಶದ ಸಂಪತ್ತಿನೊಳಗೆ ಹಂಚಿಕೆ ಮಾಡಬೇಕು ಅನ್ನೋ ಆಸೆ ಪಡ್ತೀವಿ. ಅವರು ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮಂಗಳಸೂತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಂ, ಇದು ಯಾಕೆ ಯಾಕೆ ಮಾತಾಡುತ್ತಾ ಇದ್ದಾರೆ ಅಂದರೆ, ಮತ್ತು ಹಿಂದುಳಿದ ವರ್ಗದ ಬಗ್ಗೆ ಎಷ್ಟು ಸುಳ್ಳು ಅಂದರೆ, ಈ ದೇಶದ ಒಬ್ಬ ಪ್ರಧಾನಿ, ನನಗನ್ಸಿದ ಮಟ್ಟಿಗೆ ನಾನು ರಾಜಕೀಯವಾಗಿ ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಆಗಿರ್ಬೇಕು ನಾನು ಬಂದು ರಾಜಕೀಯವಾಗಿ, ಕಾಲೇಜ್ ಡೇಯಿಂದ ನೋಡ್ತಾ ಇದ್ದೀನಿ. ದೇಶದ ಪ್ರಧಾನಿ ಆದಂಥವ್ರು ಇಷ್ಟು ಸುಳ್ಳು ಹೇಳೋಂಥ ಪ್ರಧಾನಿ ಏನಾರ ಇದು ದೇಶಕ್ಕೆ ಸಿಕ್ಕಿದ ಮೊಟ್ಟ ಮೊದಲನೆಯವರು ನರೇಂದ್ರ ಮೋದಿಯವರು. ಮೋದಿಯವರು ಎಲ್ಲೆಲ್ಲಿ ಬಂದು ಹೋಗ್ತಾರೆ, ನಮಗೆ ಕಾಂಗ್ರೆಸ್ ಲಾಭ ಆಗುತ್ತೆ. ವಿಧಾನಸಭಾ ಕ್ಷೇತ್ರದ ವಿಧಾನಸಭಾ ಚುನಾವಣೆ ಇಪ್ಪತ್ತ್ಮೂರು ಕಡೆ ಮೋದಿಯವರು ಬಂದು ಹೋಗಿದ್ದಾರೆ, ಇಪ್ಪತ್ತೆರಡು ಕಡೆ ಗೆದ್ದಿದ್ದೀವಿ, ಒಂದೇ ಒಂದು ಕಡೆ ಅವ್ರು ಗೆದ್ದಿದ್ದಾರೆ. ಆದರೆ ರಾಹುಲ್ ಗಾಂಧಿಯವರು ಎಲ್ಲೆಲ್ಲಿ ಬಂದು ಹೋಗಿದ್ದಾರೆ, ನಾವೆಲ್ಲ ಗೆದ್ದಿದ್ದೀವಿ ಹೋದ ವಿಧಾನಸಭಾ ಕ್ಷೇತ್ರದೊಳಗೆ. ಅಂದ್ರೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರನೂ ಐದು ಐದು ಪ್ರಶ್ನೆಗಳನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ ಮೋದಿಯವ್ರಿಗೆ ಮತ್ತು ಬಿ ಜೆ ಪಿ ನಾಯಕರಿಗೆ. ಈ ಐದಕ್ಕೂ ಉತ್ತರ ಕೊಡ್ತೀರಾ? ಮೊದಲನೇ ಪ್ರಶ್ನೆ, ಹದಿನೈದು ಲಕ್ಷ ಎಲ್ಲೈತೆ? ನೀವು ಹೇಳಿದ್ದ, ನಾವು ಹೇಳಿದ್ದಲ್ಲ, ಮೋದಿಯವರು ಭಾಷಣ ಮಾಡಿದ್ದು, ಎಲ್ಲರ ಅಕೌಂಟಿಗೆ ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಎಲ್ಲೈತೆ ಹದಿನೈದು ಲಕ್ಷ? ಎರಡನೇದ್ದು, ಎರಡು ಕೋಟಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ, ಎರಡು ಕೋಟಿ ಉದ್ಯೋಗ, ಇಪ್ಪತ್ತು ಕೋಟಿ ಉದ್ಯೋಗ ಎಲ್ಲಿದೆ? ಅದ್ರ ಬಗ್ಗೆ ಮಾತಾಡಲಿ, ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡಲಿ ಬಿ ಜೆ ಪಿಯವರು. ಹ್ಞೂ ರೈತರ ಆದಾಯ ದ್ವಿಗುಣ, ರೈತರ ಲಾಭವನ್ನು ಡಬಲ್ ಮಾಡ್ತೀನಿ ಅಂದಲ್ಲ, ಎಲ್ಲಿದೆ ಒಂದು ಹೇಳಿ? ಹ್ಞೂ ಸ್ಮಾರ್ಟ್ ಸಿಟಿ ಐದೇ ಐದು ಹೆಸರು ಹೇಳಿ ಬಿ ಜೆ ಪಿ ನಾಯಕರು ಸ್ಮಾರ್ಟ್ ಸಿಟಿ. ಇವು ನನ್ನ ಐದು ಕ್ವಶನ್ನು. ಐದನೇದು, ಪುಲ್ವಾಮಾ ದಾಳಿ ಆಯಿತು, ನಲವತ್ತು ಮಂದಿ ಸೈನಿಕರು ಸತ್ತರು, ತನಿಖೆ ಕೊಡಬೇಕಲ್ಲ ಅದನ್ನು. ಐದು ವರ್ಷ ಆಯ್ತಲ್ಲ, ಐದು ವರ್ಷದೊಳಗೂ ಹೆಂಗಾಯ್ತು? ನಾಲ್ಕುನೂರು K G R D X bomb ಎಲ್ಲಿದ್ದ ಬಂತು? ಸೈನಿಕರನ್ನ ನಲವತ್ತು ಮಂದಿ ಸೈನಿಕರು ಸತ್ತರು, ಯಾರಿಟ್ರು, ಏನಾಯ್ತು ಅನ್ನೋ ತನಿಖೆಗೆ ದೇಶದ ಜನರಿಗೆ ಹೇಳ್ಬೇಕಲ್ಲ. ಇವು ಐದು ಕ್ವಶನ್ಗೆ ಉತ್ತರ ಕೊಡಲಿ ಸಾಕು ಬಿ ಜೆ ಪಿಯವರು. ನಾನು ನಾಲ್ಕು ವರ್ಷದ ಅವಧಿಯೊಳಗೆ ಅವೆಲ್ಲ ಕೆಲಸವನ್ನು ಮಾಡಿ ಮುಗಿಸ್ತೀನಿ. ದಯಮಾಡಿ ಕನಕಗಿರಿ ಕ್ಷೇತ್ರದ ಜನರು ವಿನಂತಿಯನ್ನು ಮಾಡ್ತೀನಿ. ನನಕ್ಕಿಂತನೂ ನನಗೆ ನಲವತ್ತ್ಮೂರು ಸಾವಿರ ಲೀಡ್ ಕೊಟ್ಟಿದ್ರೆ ಅದಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರಂತ ವಿಶ್ವಾಸದಿಂದ ಇದ್ದೀನಿ.